ನಮಸ್ಕಾರ ಬಂಧುಗಳೇ, samshodhane news ನ ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಸಾಕಷ್ಟು ಇತಿಹಾಸ ಹಾಗೂ ಅಸಾಧ್ಯ ನಂಬಿಕೆಗಳು, ಪವಾಡಗಳಿರುವಂತಹ ದೇವಸ್ಥಾನ ಹಾಗೂ ಸ್ಥಳಗಳು Karnataka ಹಾಗೂ ಭಾರತ ನೆಲೆಯಲ್ಲಿ ಸರ್ವೇ ಸಾಮಾನ್ಯ. ಅಂತಹ ಪುಣ್ಯ ನಾಡು ನಮ್ಮದು. ಅಂತಹ ಸ್ಥಳಗಳ ಬಗ್ಗೆ ನೀವು ಕೇಳಿರ್ತೀರ, ಹಾಗೆ ನೋಡಿರ್ತೀರ ಕೂಡ. ಆದರೆ ನಾವಿಂದು ಹೇಳುವಂತಹ ದೇವಸ್ಥಾನ ಅದೆಷ್ಟೋ ಜನರಿಗೆ ತಿಳಿದಿಲ್ಲ ಹಾಗೂ ಇಲ್ಲಿನ ಪವಾಡಗಳ ಬಗ್ಗೆ ತಿಳಿದಿಲ್ಲ ಕೂಡ. ಅಂತಹ ಒಂದು ಸ್ಥಳದ ಬಗ್ಗೆ ನಾವಿಂದು ಹೇಳ ಹೊರಟಿದ್ದೇವೆ. ಬನ್ನಿ ಸ್ನೇಹಿತರೆ, ಆ ದೇವಸ್ಥಾನ ಯಾವುದು, ಅದರ ಪವಾಡ ಏನು, ಅಲ್ಲಿನ ನಂಬಿಕೆ ಏನು ಎಂಬುದರ ಬಗ್ಗೆ ಕಿರಿದಾಗಿ ತಿಳಿದುಕೊಳ್ಳೋಣ. ನಾವಿಂದು ಹೇಳುತ್ತಿರುವ ದೇವಸ್ಥಾನ ಶ್ರೀ Kongalli malikarjuna ಸ್ವಾಮಿ ದೇವಸ್ಥಾನ. ಹೌದು ಬಂಧುಗಳೇ, ಈ ದೇವಸ್ಥಾನಕ್ಕೆ ತನ್ನದೇ ಆದ ನಂಬಿಕೆ, ಇತಿಹಾಸ, ಪವಾಡಗಳನ್ನು ಹೊಂದಿದೆ. ಅಚ್ಚರಿ ಏನೆಂದರೆ ಈ ದೇವಸ್ಥಾನಗಳಲ್ಲಿ ಹೆಣ್ಣಿಗೆ ನಿರ್ಬಂಧವನ್ನು ಹೇರಲಾಗಿದೆ. ಬಂಧುಗಳೇ, ಈ ದೇವಸ್ಥಾನ ಚಾಮರಾಜನಗರ ಜಿಲ್ಲೆಯ ಗಡಿಯಲ್ಲಿ ತಮಿಳುನಾಡಿಗೆ ಸೇರಿದ ಕೊಂಗಳ್ಳಿಯಲ್ಲಿದೆ. ಈ ದೇವಸ್ಥಾನಕ್ಕೆ ತಮಿಳುನಾಡು, ಕೇರಳ ಹಾಗೂ Karnataka ಗಳಿಂದ ಭಕ್ತಾದಿಗಳು ಬರುತ್ತಾರೆ. ಆದರೆ ಅತಿ ಹೆಚ್ಚಾಗಿ ಹೋಗುವ ಜನರು ನಮ್ಮ ಕನ್ನಡದವರೇ. ಪ್ರತಿದಿನವೂ ಪೂಜೆ ಇದ್ದು ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಹಾಗೂ ದೀಪಾವಳಿ ಹಬ್ಬದ ದಿನಗಳಲ್ಲಿ ವಿಶೇಷ ಪೂಜೆಗಳನ್ನು ಕಾಣಬಹುದು. ಚಾಮರಾಜನಗರ ಹಾಗೂ ಅಕ್ಕಪಕ್ಕದ ಜಿಲ್ಲೆಯ ಜನರು ಇಲ್ಲಿಗೆ ಹೆಚ್ಚಾಗಿ ಬರುತ್ತಾರೆ. ಬಂಧುಗಳೇ, ಮೊದಲೇ ಹೇಳಿದಾಗೆ ವಿಶೇಷ ನಂಬಿಕೆ ಪವಾಡವೇನೆಂದರೆ ಇಲ್ಲಿಗೆ ಯಾವುದೇ ವಯಸ್ಸಿನ ಹೆಣ್ಣು ಬರಬಾರದು, ಬಂದರೆ ಕಲ್ಲಾಗ್ತಾರೆ ಎಂಬ ನಂಬಿಕೆ ಇದೆ. ಹೌದು, ಇತಿಹಾಸದಂತೆ ಮಹಲೆ ಮಹದೇಶ್ವರ ಸ್ವಾಮಿಗಳಿಗೆ ಸಮಕಾಲೀನರಾದ ಮಲ್ಲಿಕಾರ್ಜುನ ಸ್ವಾಮಿಯವರು ನೆಲೆಸಿದಂತಹ ಪುಣ್ಯಕ್ಷೇತ್ರ ಇದು. ಇಲ್ಲಿನ ಇತಿಹಾಸದ ಪ್ರಕಾರ ಹಾಗೂ ನಂಬಿಕೆಯ ಪ್ರಕಾರ ಹಿಂದೆ ಹೆಣ್ಣೊಬ್ಬಳು ಈ ಪವಿತ್ರ ಸ್ಥಳಕ್ಕೆ ಬಂದು ಆ ಸ್ಥಳವನ್ನು ಅಪವಿತ್ರವಾಗಿ ಮಾಡಿ ಮಲ್ಲಿಕಾರ್ಜುನವರ ಕೋಪಕ್ಕೆ ಬಲಿಯಾಗಿ ಮಲ್ಲಿಕಾರ್ಜುನ ಸ್ವಾಮಿಯವರು ಈ ಸ್ಥಳಕ್ಕೆ ಬಂದ ಹೆಣ್ಣ ಹೆಣ್ಣು ಅನೇಕ ಕಷ್ಟಗಳನ್ನು ಎದುರಿಸಿ ಕಲ್ಲಾಗುವಂತೆ ಶಾಪ ನೀಡಿದರಂತೆ. ಅದೇ ನಂಬಿಕೆ ಇಂದಿಗೂ ಸಹ ಇದೆ. Karnataka ಹಾಗೂ ಭಾರತ ದೇಶಗಳಲ್ಲಿ ಇಂತಹ ಪುಣ್ಯ ನೆಲೆಗಳಲ್ಲಿ Karnataka ದ ಅನೇಕ ದೇವಸ್ಥಾನಗಳಲ್ಲಿಯೂ ಕೂಡ ಅನೇಕ ನಿರ್ಬಂಧಗಳು ಹಾಗೂ ಅನೇಕ ರೀತಿ ರಿವಾಜುಗಳನ್ನು ಹೊಂದಿರುವುದು ಸರ್ವೇ ಸಾಮಾನ್ಯ. ನಿಮಗೆ ಗೊತ್ತಿರುವಂತಹ ಕೇರಳದ ಕೆಲವೊಂದು ದೇವಸ್ಥಾನಗಳಲ್ಲಿ ಗಂಡು ಹೆಣ್ಣಿನ ರೂಪವನ್ನು ತಾಳಿ ದೇವಿಯ ದರ್ಶನವನ್ನು ಪಡೆಯುವ ಹಾಗೆ ನಿಮಗೆಲ್ಲರಿಗೂ ಗೊತ್ತಿರುವಂತೆ ಶಬರಿಮಲೆಗಳಲ್ಲಿ ವಯಸ್ಕ ಹೆಣ್ಣಿಗೆ ನಿರ್ಬಂಧವನ್ನು ಹೇರಲಾಗಿದೆ. ಎಲ್ಲ ದೇವಸ್ಥಾನಗಳಲ್ಲಿ ತನ್ನದೇ ಇತಿಹಾಸ, ನಂಬಿಕೆ ಎಲ್ಲವನ್ನು ಹೊಂದಿರುತ್ತದೆ. ಅಂತಹದ್ದೇ ಇತಿಹಾಸ ಕೊಂಗಳ್ಳಿಗೂ ಕೂಡ ಇದೆ. ಇಲ್ಲಿ ಯಾ ಪ್ರತಿದಿನವೂ ಹೆಣ್ಣಿಗೆ ನಿರ್ಬಂಧವನ್ನು ಹೇರದಾದರೆ ಗಂಡಿಗೂ ಕೂಡ ಶಿವರಾತ್ರಿಯ ಹದಿನೈದನೇ ದಿನ ಪೂರ್ಣವಾಗಿ ಪ್ರವೇಶವನ್ನು ಗಂಡಿಗೂ ಕೂಡ ನಿರ್ಬಂಧಿಸಲಾಗಿದೆ. ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಭೇಟಿಯಾಗೋಣ.